ಇವನ್ ಹೆಂಡ್ತಿ ಮನೆಗೆ ಹೋಗಕ್ಕೆ ನನ್ನ ಕಾರ್ ಇಸ್ಕೊ ಹೋಯ್ತಾನೆ. ನಿನ್ ಕಾರ್ ಮನೇಲಿ ಬಿಟ್ವಾ, ಖರ್ಚಾಯ್ತದೆ ಅಂತ ನನ್ನ ಕಾರ್ ಇಸ್ಕೊ. ನಸೀಬ್ ಹೆಂಗಿದೆ ಅಂದ್ರೆ ನಮ್ದು ಸೂಪರ್ ನಸೀಬ್. ಬೈಕ್ ಇಲ್ಲ, ಕಾರ್ ಇಲ್ಲ, ಟೀ ಇಲ್ಲ, ಇವನ್ ಬತ್ತಾ ಇಲ್ಲ, ನಮ್ಮನ್ನ ಬಿಡ್ತಾ ಇಲ್ಲ.
ಇಲ್ಲೇ ಕುಡಿ ಅಂತ ತಡಿ.
ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯಿ, ಹುಣ ಹಸಿ ಮೆಣಸು ಒಣ ಮೆಣಸಿನ್ಕಾಯಿ ಒಂದು ಪ್ಯಾಕೆಟು.
ಇದು ಕಾಯಿ ಹೇಳವನೆ ಅಂದ್ರೆ ರಾಕಿ, ಕಾಯಿ ಎಲ್ಲ ಐತೆ ಅಂದ್ರೆ ರಾಕಿ ಅಂತ.
ನಾವು ಕಾ ನಾವು ಕಾಯಿ ಪಾಯಿ ಹಾಕಲ್ಲ, ಹಂಗೆ ಸುಮ್ಮನೆ ಹೆಂಗ್ ಬೇಕಂಗ್ ಮಾಡೋದು. It's nice feeling ನಿಮ್ಮ ಬೈಕನ್ನ ತೊಳಸಿದಾಗ.
ಕುಣಿ ಅಂತ.
ಓಹೋ, ಒಳ್ಳೆ ಟಿಕ್ ಟಾಕ್ ಮಾಡಿದಿ ನೀನುವೇ.
ಆರ್ನೂರ ಎಪ್ಪತ್ನಾಲ್ಕು ವಿಡಿಯೋ ಹಾಕಿರೋದು.
ಬರೀ ಶಾರ್ಟ್ಸು.
ಹ್ಞೂ, ಬರೀ ಶಾರ್ಟ್ಸ್.
ಏ ಇದೇ ಶರ್ಟ್ ಕಣ, ಇದೇ ಇದೇ ಶರ್ಟ್ ಅದು. ಹಾಯ್ ಗಾಯ್ಸ್, ಎಲ್ಲರಿಗೂ Anjan diaries ಇನ್ನೊಂದು ವಿಡಿಯೋಗೆ ಸ್ವಾಗತ. ಸದ್ಯಕ್ಕೆ ಕೆಲಸ ಮುಗಿಸಿ ರೂಮ್ ಕಡೆಗೆ ಹೋಗ್ತಾ ಇದ್ದೀನಿ. ಕಾಫಿ ಟೈಮ್, ಟೀ ಕುಡಿಬೇಕು, ಟೀ ಟೈಮ್. ಈಗ ಸದ್ಯಕ್ಕೆ ಭಾಸ್ಕರ್ನ ಅಂಗಡಿ ಹತ್ರ ಹೋಗಿ ಭಾಸ್ಕರ್ನ ಎತ್ತಾಕೊಂಡು ಟೀ ಕುಡಿಬೇಕು. ಟೀ ಕುಡಿದು ಸ್ವಲ್ಪ ಬಟ್ಟೆ ಅವತ್ತು ತಂದಿದ್ದೆ ಸ್ಟಿಚ್ ಮಾಡಿಸ್ಬೇಕು ಅಂತ, ಸ್ಟಿಚ್ ಮಾಡಿಸಿರಲಿಲ್ಲ, ಭಾಸ್ಕರ್ನ ಅಂಗಡಿಲೇ ಇದೆ. ಸೊ ಬಟ್ಟೆ ಸ್ಟಿಚ್ ಮಾಡಿಸ್ಬೇಕು, ಬೇರೆ ಬೇರೆ ಕೆಲಸಗಳಿದೆ. ಸದ್ಯಕ್ಕೆ ಟೀ ಕುಡಿದು ಎಲ್ಲ ಕೆಲಸ ಸ್ಟಾರ್ಟ್ ಮಾಡುವ, ಏನಂತೀರ? ಇವನ್ ಹೆಂಡ್ತಿ ಮನೆಗೆ ಹೋಗಕ್ಕೆ ನನ್ನ ಕಾರ್ ಇಸ್ಕೊ ಹೋಯ್ತಾನೆ. ನಿನ್ ಕಾರ್ ಮನೇಲಿ ಬಿಟ್ವಾ, ಖರ್ಚಾಯ್ತದೆ ಅಂತ ನನ್ನ ಕಾರ್ ಇಸ್ಕೊ ನನ್ ನನ್ನ ಕಾರ್ ಇಸ್ಕೋ.
ಯಾವ ಬ್ಯಾಗು?
ಬಟ್ಟೆ ಕಣ, ಅಷ್ಟು ಬಟ್ಟೆ ಐರನಿ ಕೊಡ್ಬೇಕು.
ಅವನು ಯಾರ ಅಂತಿದ್ದೆ ಮೊನ್ನೆ, ಒಂದು ಸ್ಟವ್ ಇಟ್ಕೊಂಡ್ಬಿಡೋಣ, ಇದೇ ಮನೆ ಆಯ್ತದೆ ತೆಗಿ.
ಕಾರೊಳಗೆ ಒಂದು ಸ್ಟವ್ ಹಿಡ್ಕೊಂತ ಇದ್ದ.
ಹಲೋ,
ಬೇಗ ಬಾ, ನಾಳೆ ಎಷ್ಟೊತ್ತು ಬತ್ತೀಯಾ?
ಇದು ಕಲೆಕ್ಷನ್ ದುಡ್ಡು ಅನ್ಸಿದ್ದೀನಿ ಸಾವಿರ ರೂಪಾಯಿ.
ಫೋನ್ ಮಾಡು. ನಾನು ಭಾಸ್ಕರ್ನ ಅಂಗಡಿಯಲ್ಲಿ ಕಳೆಯೋಷ್ಟು ಟೈಮ್ ಆಫೀಸಲ್ಲಿ ಕಳೆದ್ರೆ ನನಗೊಂದು ಐವತ್ತು ಪರ್ಸೆಂಟ್ ಐ ಕೊಡ್ತಾರೆ.
ಲೋ, ಹೆಂಗ್ ಮಾಡಕಣೋ,
ಇಲ್ಲ ಸಂಬಳ ಕೊಡೋ ಓಲಿ ನನಗಾದ್ರು, ಇಲ್ಲ ಕೆಲಸ ಮಾಡ್ತೀನಿ ಸಂಬಳ ಕೊಡೋ.
ನಾವೇ ಇದೀವಲ್ಲಪ್ಪ ಇಬ್ರು.
ಟೀ ಕುಡಿಯೋಕೆ ಹೋಗೋ ಬರ ಅಂದ್ರೆ ಟೀ ಕುಡಿಯೋಕ್ಕೂ ಬರ್ತಾ ಇಲ್ಲ. ನಮ್ಮನೇಲಿ ಕೂರ್ಸ್ಕೊ ಕೂತವನೆ. ರೂಮ್ಗಾರ ರೂಮ್ಗಾದ್ರೂ ಹೋಗವ ಅಂದ್ರೆ ಮಿಥುನ್ ಕಾರಿಸ್ಕೊ ಹೋದ.
ಇಲ್ಲೇ ಕುಡಿಯ,
ಬೈಕ್ನ ತೊಳೆಯಕ್ ಕೊಟ್ಟಿದ್ದೀನಿ. ನಸೀಬ್ ಹೆಂಗಿದೆ ಅಂದ್ರೆ ನಮ್ದು ಸೂಪರ್ ನಸೀಬ್. ಬೈಕ್ ಇಲ್ಲ, ಕಾರ್ ಇಲ್ಲ, ಟೀ ಇಲ್ಲ, ಇವನ್ ಬತ್ತಾ ಇಲ್ಲ, ನಮ್ಮನ್ನ ಬಿಡ್ತಾ ಇಲ್ಲ.
ಇಲ್ಲೇ ಕುಡಿ ಅಂತ ತಡಿ.
ನನ್ನ ಬೇಡಿಕೆಯ ನನ್ನ ಪೇಚಾಟದ ಮೇರೆಗೆ ಭಾಸ್ಕರ್ ಅವರು ಇಲ್ಲೇ ಟೀ ಕೊಡಿಸ್ತಾ ಇದ್ದಾರೆ. ಬೈಕ್ ವಾಶ್ ಕೊಟ್ಟು ಎರಡು ಅವರ್ ಆಗಿದೆ. ಈಗ ಹೋಗಿ ಬೈಕ್ ವಾಶ್ ಕೊಟ್ಟರನ್ನ ಇಸ್ಕೊಬಂದು ಸ್ವಲ್ಪ ಟೌನ್ ಒಳಗೆ ಹೋಗ್ಬೇಕು. ಭಾಸ್ಕರ್ನ ಅಂಗಡಿ ಒಂದು ಇಷ್ಟು ಸಿಕ್ಕೈತೆ, ನನ್ನ ರೂಮಲ್ಲಿ ಮಾಡೋಕ್ಕೆ ಬರ್ಕೊಂಡಿರೋದು. ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯಿ, ಹುಣ ಹಸಿ ಮೆಣಸು ಒಣ ಮೆಣಸಿನ್ಕಾಯಿ ಒಂದು ಪ್ಯಾಕೆಟು, ಏಲಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಕ್ಕೆ ಲವಂಗ, ಪುದೀನ, chicken masala, mutton, Krishna bar Nandini ತುಪ್ಪ ನಾಲ್ಕು ಪ್ಯಾಕೆಟು, ಕಾಯಿ ಒಂದು ಗಸಗಸೆ.
ಅದು
ನಮ್ಮ ರೂಮಲ್ಲಿ ಮಾಡಿದಾಗ ಏನೋ ಬರ್ದೇನೋ ಬರ್ದಿದೆ. ಇದೇನು ಹೋಗೈತಿ ಹೊಸದು?
ಇದ್ಯಾರು ನಿಮ್ಮ ಮನೆಗೆ ತಗೊಂಡೋಗಿರೋದು ಅದು?
ಮಲ್ಲಿಗೆ, ಕನಕಾಂಬರ, ಹಣ್ಣು, ಕಡ್ ದೇವ್ರಿಗೆ ಹೂವು.
ನೀನ್ ನೀನ್ ನಿಂದೆ
ನಾನು ಊರಿಗೆ ತಗೊಂಡೋಗಿರೋದು. ನಾವು ಬರ್ದಿರೋದೆಲ್ಲ ಐತೆ ನೋಡಿ ಹಿಂದೆ. ಇಲ್ಲಿ
ಓ, ಸೌತೆಕಾಯಿ ಅಂದ್ರೆ ನಮ್ಮ ರೂಮಿಂದ ಬಿಡಿದು.
ಸೌತೆಕಾಯಿ ಎಲ್ಲ ಐತೆ. ಸೌತೆಕಾಯಿ ನಾಲ್ಕು, ನಿಂಬೆಹಣ್ಣು ನಾಲ್ಕು, ಅಲ್ಲ ಇದ್ಯಾಕೆ ನಾಲ್ಕು?
ಸೌತೆಕಾಯಿ ನಾಲ್ಕು, ನಿಂಬೆಹಣ್ಣು ನಾಲ್ಕು, ಏನು
ನಂದಿನಿ ತುಪ್ಪ ನಾಲ್ಕು.
ನಾಲ್ಕು ಪ್ಯಾಕು.
ಏನ್ ಶ್ರೀಮಂತರ ಮಗ, ತುಪ್ಪ ತಿಂದ್ ಕೆಡವುತ್ತಿರಲ್ಲೋ.
ಏ ರಾಖಿ ಹ್ಯಾಂಡ್ ರೈಟಿಂಗ್ ಇದು. ಕಾಯಿ ಹೇಳವನೆ ಅಂದ್ರೆ ರಾಖಿ, ಕಾಯಿ ಎಲ್ಲ ಐತೆ ಅಂದ್ರೆ ರಾಖಿ ಅಂತ
ನಾವ್ ಕಾ ನಾವ್ ಕಾಯಿ ಪಾಯಿ ಹಾಕಲ್ಲ, ಹಂಗೆ ಸುಮ್ನೆ ಹೆಂಗ್ ಬೇಕಂಗ್ ಮಾಡೋದು.
ಅಲ್ಲ, ಕಾಯಿ ಐತೆ ಅಂದ್ರೆ ರಾಖಿ ಹೇಳಿರೋದು,
ಲೋ ಇಷ್ಟುದ್ದಲ್ಲಿ ಇಷ್ಟು ಬರ್ದನಲ್ಲ ಒಂದಿನದಕ್ಕೆ.
ರಾಖಿ ಮಾಡಿರೋದು ಇದು.
ರಾಕಿ ನಮ್ಮನೆ ಹಾಳು ಮಾಡ್ದಲ್ಲೋ. ಯಾವನಾರ ನಾಲ್ಕು ಪ್ಯಾಕೆಟ್ ತುಪ್ಪ ಹಾಕ್ಬಿಟ್ಟು ಚಿಕನ್ ಮಾಡ್ತಾನ. ಅದು ಹೆಂಗ್ ಬರ್ದ ಗೊತ್ತಾ?
ಅಯ್ಯ ಆಮೇಲೆ ನೋಡೋಣ,
ಕೃಷ್ಣ ಬಾ ಕೃಷ್ಣ ಬಾರ್ ನಂದಿನಿ ತುಪ್ಪ, ಅದೇ ಅದೇ ಆಗ್ಬೇಕು. ನಂದಿನಿ ನಂದಿನಿ ತುಪ್ಪದಲ್ಲೇ ಮಾಡ್ಬೇಕು ಅವನು.
ಮಾಡ್ಕೊಡಲ್ಲ ಆಮೇಲೆ ರಾಖಿ ಮೇಲೆ ನಮ್ಗೆ
ಕೃಷ್ಣ ಬಾರ್ ನಂದಿನಿ ತುಪ್ಪ. ಲೋ ಬಾರೋ, ಇನ್ನೂ ಸ್ಟಿಚ್ ಕೊಡ್ಬೇಕು ಬಟ್ಟೆನ.
ಮದ್ವೆ ಆಗದೆ ಆದ ರಾಖಿ ಬುಟ್ಟ ಚೆನ್ನಪಟ್ಟ
ಮದ್ವೆ ಆಗದೆ ಅದ ನನ್ನ ಫ್ರೆಂಡ್ ಒಬ್ಬ ರಾಕಿ ಅಂತ ಚಂದ್ರಬಣ್ಣ ಬುಟ್ಟಿವಾಗ. ಮದ್ವೆ ಆಗಿನ ಮುಂಚೆ ಇಲ್ಲಿಗೆ ಬಂದು ವಾರ ವಾರ ನಮ್ಗೆ ಅಡ್ಗೆ ಗಿಡ್ಗೆ ಮಾಡ್ಕೊಡೋನು, ಚಿಕನ್ ಮಟನ್ ಎಲ್ಲ ಮಾಡೋನು.
ಒಳ್ಳೆ ಚೆನ್ನಾಗ್ ಮಾಡೋಣ.
ಈಗ ಮದ್ವೆ ಆದ್ಮೇಲೆ ಹಂಗೆ ಹುಡುಗರು ಚೇಂಜ್ ಆಯ್ತಾರೆ. ನೀನು ಮದ್ವೆ ಆದ್ಮೇಲೆ ಹಂಗೆ ಮಗ.
ನೀನು ಕಣ ಫಸ್ಟ್ ಇರೋದೀಗ ಟ್ರ್ಯಾಕ್ ಅಲ್ಲಿ ಇರೋದ್ ನೀವೇ,
ಈಗ ಈಗ ಅಲ್ಲ, ಈಗ ಬತ್ತೀಯಾ ಈಗ ಬತ್ತೀಯಾ ಜೊತೆಗೆ ಬಾರೋ, ಟೀ ಕುಡಿಯಕ್ ಟೀ ಕುಡಿಯಕ್ ಹೋಗೋ.
ಗೊತ್ತಾಯ್ತದೆ ಯಾರು ಅಂತ.
ಈಗ ಟೀ ಕುಡಿಯಕ್ ಹೋಗೋ ಬಾರ ಅಂದ್ರೆ ಬರ್ತಾನೆ. ಆಮೇಲೆ ಎಲ್ಲೋ ನನ್ನ ಹೆಂಡತಿ ಬೈತಾಳ ಕಣೋ,
ಟೀ ಕುಡಿಯಕ್ ಇಲ್ಲಿಗೆ ಬರ್ತೀಯ, ಮದ್ವೆ ಆದ್ಮೇಲೆ ಸೀದಾ ಮನೆಗೆ ಹೋಯ್ತೀಯ.
ಮನೇಲಿ ಟೀ ಮನೆ ಟೀ ಪುಡಿನೇ ತಗೊಂಡೋಗಲ್ಲ ನಾನು, ಹಾಲೇ ತಂದ್ಬಿಡಲ್ಲ ಮನೆಗೆ, ಟೀ ಹೊರಗಡೆ ಕುಡಿಬೇಕು ನಾನು ಅಂತ. ಬಾ ಗೈಸ್, ಈಗ ಬೈಕ್ ಇಸ್ಕೊಂಡು ಸ್ವಲ್ಪ ನಂದು ಪ್ಯಾಂಟ್ ಸ್ಟಿಚ್ ಕೊಡೋದಿದೆ. ಬೈಕ್ ಬೈಕ್ ಕೊಟ್ಟು ಕೊಟ್ಟವನು ಒನ್ ಅವರ್ ಬಿಟ್ಮೇಲೆ ಬಂದಿ ಅಂದ್ ಬನ್ನಿ ಅಂದ. ನಾವು ಒಂದ್ ಗಂಟೆಲಿ ಕೊಟ್ಟಿರೋದು, ಟೈಮ್ ಆರೂವರೆ, ಐದು ಅವರ್ ಆಗೈತೆ. ಈಗ ಹೋಗಿ ಇಸ್ಕೋಬೇಕು. ನಿಂದು ಬಿಡ್ಬೇಕಾ ಈಗ ಬೈಕ್? ನಾನು ಅಂತ ಕೊಟ್ಬಿಟ್ಟು ನಿಂದು ಬಿಡ್ತೀಯಾ?
ಏ ಟೈಮ್ ಆಯ್ತು.
ಇಲ್ಲ, ನಿಂದೇನ್ ಟೈಮ್ ಆಗಲ್ಲ, ಒಂದು ಅರ್ಧ ಹತ್ತು ನಿಮಿಷದಲ್ಲಿ ಅಲ್ಲೇ ಮಾಡಿಸ್ಕೊರವ. ನಡಿಯಪ್ಪ ನಿತ್ಯ ಅಲ್ಲ, ಇದು ಬ್ಯಾಗ್ ಐತಲ್ಲ, ಬ್ಯಾಗ್ ಕೊಡ್ಲಿ. ಇದು ಬಟ್ಟೆ ತಗೊಂಡಿದ್ದು ಸ್ವಲ್ಪ ಅಗಲ ಬಿಡಿದೆ, ಸ್ಟಿಚ್ ಕೊಡ್ಬೇಕು ಮಗ, ಸೈಜ್ ಕಮ್ಮಿ. ಕಿದ್ದು ನೋಡೋ ಇಲ್ಲಿ.
ನೀನು ನಮ್ಮ ಬಾವ ಬಾಸ್ ಹೇಳೋದ ಆಮೇಲೆ
ಇಷ್ಟು ಬಟ್ಟೆನ ಐರನ್ ಕೊಡ್ಬೇಕು. ಒಂದ್ಸತಿ ವಾಷಿಂಗ್ ಮಿಷಿನ್ ಬಟ್ಟೆ ಬಟ್ಟೆ ಹಾಕಿದ್ರೆ ಇಷ್ಟು ಬಟ್ಟೆ ಆಗುತ್ತೆ ನಂದು. ಇಷ್ಟು ಬಟ್ಟೆನ ಈಗ ಐರನ್ ಕೊಡ್ಬೇಕು. ಐರನ್ಗೆ ಒಂದು ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ ನನಗೆ ಒಂದು ಒನ್ ವೀಕ್ ಟೂ ವೀಕ್ಗೆ. ಹಾ, ವರಮಹಾಲಕ್ಷ್ಮಿ ಹಬ್ಬ ಇರೋದು ನಾಡಿದ್ದು. ಬಾಸ್ ಅವರು ಇವತ್ತೇ ಹೂ ತಗೊಂಡೋಗಿ ಫ್ರಿಡ್ಜಲ್ಲಿ ಇಡ್ತಾರಂತೆ. ಯಾಕೆ ಅಂತ ಕೇಳಿದ್ರೆ ನಾಳೆ ರೇಟ್ ಜಾಸ್ತಿ ಆಗ್ಬಿಡ್ತದೆ ಕಣೋ. ಇದು ಜೀವನ ಮಾಡೋರ್ ಲಕ್ಷಣ. ನಮ್ಗೇನೂ ಗೊತ್ತಿಲ್ಲ, ನಾವೇನ್ ಜೀವನ ಮಾಡ್ತೀವೋ, ನಾಳೆ ಹೆಂಡ್ತಿ ಮಕ್ಳು ಹೆಂಗ್ ಸಾಕ್ತಿವೋ. ಅಯ್ಯ ನಿಧಾನ ಕೊಡ್ಸ, ಇದ್ಯಾಕೋ ನಾನು ಇದೆ ಕಣ, ಇದೆ ಕಣ. ನನ್ನ ಬೈಕ್ ತೊಳೆದು ಓ ಇಲ್ಲೇ ನಿಲ್ಸಾರ ನಮಗ. ಹೆಂಗ್ ನಿಲ್ಸಾರ? ಬೈಕ್ ಫೈನಲಿ ತೊಳೆದಿದ್ದಾರೆ, ಪಾಲಿಶ್ ಹಾಕಿಲ್ಲ. ಭಯ ಪಾಲಿಶ್ ಲಗಾವ್. ಬೈಕ್ ತೊಳೆದು ನಿಲ್ಸಿ ಒಂದ್ ರೌಂಡ್ ಮಳೆ ಬೇರೆ ಬಂದ್ಬಿಡೈತೆ ಆಲ್ರೆಡಿ. ಎಲ್ಲ ಮಾಡಿದ್ದಾರೆ, ಬಟ್ ಟೈರ್ಗೆ ಪಾಲಿಶ್ ಹಾಕಿಲ್ಲ. It's a nice feeling ನಿಮ್ಮ ಬೈಕನ್ನು ತೊಳಸಿದಾಗ. ಎಷ್ಟು ಗಲೀಜಾಗಿತ್ತು ಇಲ್ಲೆಲ್ಲ ಅಂದ್ರೆ ನೋಡೋಕಾಯ್ತಿರ್ಲಿಲ್ಲ. ಈಗ ಕರೆಕ್ಟ್ ಆಗಿದೆ. ನನ್ನ ಗಾಡಿಗಳಿಗೆಲ್ಲ ಏರ್ ಇಡ್ಸಲ್ಲ, ನೈಟ್ರೋಜನ್ ಇಡ್ಸು. ಇದು ಒಂದರಲ್ಲಿ ಏರು ಚೇಂಜ್ ಮಾಡಿಸಿ ನೈಟ್ರೋಜನ್ ಹಾಕ್ಸಕ್ ಟೈಮ್ ಇರಲಿಲ್ಲ. ಸೊ ಈಗ ಏರ್ ಜೀರೋ ಮಾಡಿಸಿ ಪೂರ್ತಿ ನೈಟ್ರೋಜನ್ ಹಾಕ್ಸಿ. ಓ ತರವೇ ಮನಸ್ಸೇ. ಬೈಕ್ ಇಸ್ಕೊಂಡು ಬಟ್ಟೆ ಸ್ಟಿಚ್ಚಿಗೆ ಕೊಟ್ಟು ಟೌನ್ ಒಳಗೆ ಹೋಗ್ತಾ ಇದೀವಿ. ಟೌನ್ ಒಳಗೆ ಒಂಚೂರು ವಾಯುವಿಹಾರ ಮಾಡುವ ಅಂತ. ಹಣ ಸೈಡಿಗೆ ಬರೋಣ ಇದೆ ಕಣ, ಅಣ್ಣಗೆ ಕನ್ಫ್ಯೂಸ್ ಆಗೋಯ್ತದೆ. ಜಗತ್ತಿಂಗ್ ಆಗ್ಬಿಟ್ರೆ ಏನ್ ಕತೆ ಅಂತ. ಇದು ಚನ್ನರಾಯಪಟ್ಟಣದ ರೇಣುಕಾಂಬ ರೋಡು. ಇಲ್ಲಿ ಏನ್ ಬೇಕಾದ್ರೂ ಸಿಗ್ತದೆ ನಿಮ್ಗೆ. ಬಾರ್ ನಡಿಯೋ, ತಿನ್ನಕ್ಕೆ ಇಷ್ಟು ಯೋಚನೆ ಮಾಡ್ತಾ ಇದೆಯಲ್ಲೋ ಜಗತ್ತಲ್ಲಿ, ತಿನ್ನಕ್ ಸಿಗಕ್ಕೆ ಯೋಚನೆ ಮಾಡ್ಬೇಕು. ನೀನು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದೀಯಾ?
ಕೊಲಾಬ್ ಮಾಡ
ತೋರ್ಸು
ತೋರ್ಸು ತೋರ್ಸು.
ತೋರ್ಸು ತೋರ್ಸು.
ಮುಂಚೆ ಕೊಲಾಬ್ ಆಗೋದಿತ್ತಲ್ಲ
ಮುಂಚೆ ಆಗಿರ್ ಕೊಲೆ ಮಾಡೋದೈತಲ್ಲ ಇಬ್ರು ಸೇರ್ಕೊಂಡು ಒಳ್ಳೆ ಚೆನ್ನಾಗಿ.
ಮಾಡಂಗಣ ಅದೇ ಕುಣಿ ಅಂತ
ಓಹೋ, ಒಳ್ಳೆ ಟಿಕ್ ಟಾಕ್ ಮಾಡಿದೀನಿ ನೀನುವೇ.
ಬರೀ ಶಾರ್ಟ್ಸು.
ಬರೀ ಶಾರ್ಟ್ಸ್. ನನ್ ಚಂದ್ರಾಪಟ್ಟಣಕ್ಕೆ ಬಂದು ಇಪ್ಪತ್ತೆರಡು ವರ್ಷ ಆಗೈತೆ. ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾನೆ ಅಂದ್ರೆ ನಾನು ಕೇಳಿದೆ, ಹೆಂಗ್ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದೆಯಾ ಬಿಹಾರಿಂದ ಬಂದು ನೀನು ಅಂತ.
ಹ್ಮ್ ಮಾಡೋಣವರು
ಇಪ್ಪತ್ತೆರಡು ವರ್ಷ ಆಗೈತೆ ಬಾಸು ಚಂದ್ರಾಪಟ್ಟಣಕ್ಕೆ ಬಂದು.
ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಇಲ್ಲಿ ಒಂದು ಸೈಟ್ ತಗೊಂಡಿದ್ದಾರೆ. ನಾವ್ ಏನ್ ಮಾಡ್ತಾ ಇದೀವಿ, ನಾವ್ ಏನ್ ಮಾಡ್ತಾ ಇದೀವೋ ಭಾಸ್ಕರ? ಆ
ಏನ್ ಮಾಡ್ಬಾರ್ದು?
ಅಲ್ಲ, ನೀನು ಸೈಟ್ ತಗೊಂಡಿದ್ಯಾ,
ಪರವಾಗಿಲ್ಲ. ಆರ್ನೂರ ಎಪ್ಪತ್ನಾಲ್ಕು ವಿಡಿಯೋ ಆಗಿರೋದು.
ಬರೀ ಶಾರ್ಟ್ಸು.
ಹ್ಞೂ, ಬರೀ ಶಾರ್ಟ್ಸ್.
ಏನೋ ಎಷ್ಟು ಕನ್ ನಮ್ಗೆ ಕನ್ಸಿಸ್ಟೆನ್ಸಿ ಹಾಕಕ್ಕಾಯ್ತಲ್ಲ, ಕನ್ಸಿಸ್ಟೆನ್ಸಿಲಿ ಹಾಕಿದ್ಯಲ್ಲ ಬುಗ್ರು ನೀನು. ಒಂದ್ ಒಂದ್ ಹಾಕ ಮಗ ವಿಡಿಯೋ ಹೆಂಗೈತೆ?
ಜಾಸ್ತಿ ವ್ಯೂಸ್ ಆಗಿರೋದು ಒಂಬೈನೂರ ಹತ್ತೊಂಬತ್ತು ವ್ಯೂಸ್ ಆಗಿರೋದು.
ಹ್ಮ್ ಹಾ ಅಂಬ
ಯಾವ್ದಿದು ತೋಟ?
ಆಯ್ತು, ತೋಟ ಯಾವ್ದೋ ಬೇರೆದು. ಇಲ್ಲಿ ಇವು ಡಿವೇಟ್ ಆಡ್ರದು ಡುಯೆಟ್ ಎಲ್ ಮಾಡ್ತೀವನ್ನೆಲ್ಲರೂ?
ಏ ನನಗೊಂದ್ಸರಿ ಬಂದಿತ್ತು, ನಾನು ಯಾರೋ
ಅಲ್ಲ, ಎಲ್ ಮಾಡ್ತೀವಿ? ರೂಮ್ ರೂಮಲ್ಲಿ ಮಾಡ್ತೀಯಾ ಅಥವಾ ಪಾರ್ಕಲ್ಲಿ ಮಾಡ್ತೀಯಾ?
ಹೌದಾ?
ಅಲ್ಲ, ರೂಮಲ್ಲಿ ಮಾಡ್ತೀಯ, ಬೆಳಗ್ಗೆ ವ್ಯಾಯಾಮ ಮಾಡ್ತೀಯ, ಅಲ್ಲಿ ಪಾರ್ಕಲ್ಲಿ ಮಾಡ್ತೀಯಾ?
ಎಲ್ಲಿ ಚೆನ್ನಾಗಿ ಕಾಣ್ಬೇಕು ಅಡ್ಡ ಇದು ಅಲ್ಲಿ
ಬೆಳಕು ಇಲ್ಲಿ ಚೆನ್ನಾಗಿ ಇಲ್ಲಿ ಚೆನ್ನಾಗಿ ಬೀಳ್ತದೆ. ನಾಳೆಯಿಂದ ಇಲ್ಲಿಗೆ ಬಂದ್ ಮಾಡು ಕುತ್ಕೊಂಡು. ಹೇಳ್ತೀನಿ, ನೀನು ಪರ್ಮಿಷನ್ ಕೊಡಿಸ್ತೀನಿ.
ನೋಡಿದೀನಿ ಗುರು. ಏ ನಾನು ನೋಡಿದೀನಿ, ನೀನೇ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಮೋಹನ್.
ಮೋಹನ್ ಚಾಂದ್ಪುರ ಅಂತ ಹಾಕಿ ಬರುತ್ತೆ.
ಅಲ್ಲ ಗೊತ್ತು, ನೀನು ಅಂತ ಗೊತ್ತಿಲ್ಲ ಕಣಮ್ಮ ಮೋಹನ್.
ಫೇಸ್ಬುಕ್ ಅಲ್ಲಿ ಬಂದ್ಬಿಡುತ್ತೆ ಡೈರೆಕ್ಟ್.
ಹಾ, ಇಂಡಿಯಾ ಎಷ್ಟು ಮುಂದುವರೆದಿದೆ, ನಾವ್ ಏನ್ ಮಾಡ್ತಾ ಇದೀವಿ ಜನರೇ? ಏನ್ ಮಾಡ್ತಾ ಇದೀನಿ ನಿತಿ ನೀನು?
ಜನರೇ, ನೀವು ಟೀ ಕುಡಿತಾ ಇದ್ದೀರಾ, ಬೈಕಿಗೆ ಪೆಟ್ರೋಲ್ ಹಾಕ್ಸ್ತಾ ಇದ್ದೀರಾ.
ಹಾ, ನಾವು ಒಂದ್ ದಿನಕ್ಕೆ ನಾಲ್ಕು ಟೀ ಕುಡಿತೀವಿ, ಬೈಕಿಗೆ ಪೆಟ್ರೋಲ್ ಹಾಕ್ಸ, ಕಾರಿಗೆ ಪೆಟ್ರೋಲ್ ಹಾಕ್ಸ್ಕ ತಿರುಗ್ತೀವಿ.
ಸುಮ್ ಸುಮ್ನೆ ಏನಾದ್ರು ಮಾತಾಡ್ತೀವಿ ಅಷ್ಟೇ.
ಹಾ, ಸುಮ್ ಸುಮ್ನೆ ಏನೋ ಮಾತಾಡ್ತೀವಿ. ಬೈಕ್ ಬಂದಿದ್ದ ಬಾಸು ನೋಡಲ್ಲ, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್.
ಡ್ಯಾನ್ಸ್ ಮಾಡ್ತಾನ್ ಗುರು.
ಹಾ ಹಾ ಹಾಕು ಹಾಕು. ಮಲ್ಟಿ ಟ್ಯಾಲೆಂಟೆಡ್ ಕಣ ನೀನು. ಟೈಲ್ಸು ಹಾಕ್ತೀಯಾ, ವ್ಯಾಯಾಮನು ಮಾಡ್ತೀಯಾ.
ಅರೆ ವ್ಯೂಸ್ ಆಗ್ಯಾವ ಗುರು,
ಹಾ,
ವ್ಯೂಸ್ ಆಗ್ಯಾವೆ.
ಏ ಒಂದ್ ವರ್ಷ ಆಗಿಲ್ಲ ಬಿಡಿ ಇದು.
ಏ ಇದೇ ಶರ್ಟ್ ಕಣ, ಇದೇ ಇದೇ ಶರ್ಟ್ ಅದು, ಇದೇ.
ಆಮೇಲೆ ನೋ ಇವ್ ನೋಡಿದ್ರೆ ಯಾರಾದ್ರೂ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ ಕಾಣ್ತಾನ.
ಹ್ಮ್ ಹ್ಮ್ ಅಲ್ಲ, ಕೂದ್ಲು ನೋಡು, ಈರ ಈರ ಕಣವ ನೀನ.
ಆಮೇಲೆ ಏಜ್ ಎಷ್ಟು, ಏಜ್ ಎಷ್ಟು ಅಂತ ಅನ್ಕೊಂಡಿದ್ಯಾ?
ಏಜ್ ಎಷ್ಟು ಮಗ?
ಮೂವತ್ತೊಂಬತ್ತು ಹಂಗ ಕಾಣ್ತಾನ.
ಮೂವತ್ತೊಂಬತ್ತು ವರ್ಷ. ಮಕ್ಳು ಎಷ್ಟು ಜನ ಅವ್ರು ಹೇಳಿ?
ಮೋಂತ ಫೋನ್ ಮತ್ತೆ
ಮಕ್ಳನ್ನ ನಾಲ್ಕು ಜನ ಮಕ್ಳವ್ರಂತೆ. ಒಂದು ಹುಡುಗಿ, ಮೂರ್ ಜನ ಗಂಡು ಮಕ್ಳು. ಮೂವತ್ತೊಂಬತ್ತು ವರ್ಷ.
ಇನ್ನು ಹೆಂಗ್ ಕಾಪಾಡ್ಕೊಂಡಿದ್ದಾನೆ ಗ್ಲಾಮರ್.
ಏ ಹೆಂಗ್ ಗ್ಲಾಮರ್ ಕಾಪಾಡ್ಕೊಂಡು ಟಿಕ್ ಟಾಕ್ ಮಾಡ್ತಾನೆ. ನೀನ್ ಏನ್ ಮಾಡ್ತಾ ಇದೀಯ?
ನಾವಿಲ್ಲಿ ಬಿಚ್ಚೋದು ನಟ್ ಬಿಚ್ಚೋದು ನಟ್
ನಟ್ ಬಿಚ್ಚೋದು, ನಟ್ ಹಾಕೋದು, ಏನಲ್ಲ ನಮ್ ಜೀವನ ಬಸ್ಸು.
ಡಿಸ್ಪ್ಲೇ ಬಿಚ್ಚೋದು ಡಿಸ್ಪ್ಲೇ ಅಷ್ಟೇ.